ಮೈಲೂರು ಅಲ್ಲಿ ವಿಸಿಟ್ ಕೊಟ್ಟಿದ್ದೀನಿ. ಇಲ್ಲಿ ಮಳೆಗಾಲದಿಂದ ಸುಮಾರು ಮೂವತ್ತ್ನಾಲ್ಕು ವರ್ಷದಿಂದ ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ಮೈಲೂರಿನಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಇತ್ತು. ಅದು ನೀರು ತುಂಬ ಜಾಸ್ತಿ ಆಗಿ ಅದೆಲ್ಲ ಹೋಗಿದೆ, ಎಲ್ಲ ವಾಲ್ಸ್ ಬಿದ್ದು ಹೋಗಿದೆ.
ಅರೆ ಹಿಂದೆ ಹನುಮಂತ, ಕ್ಯಾಮ್ರಾಗೆ ಝೂಮ್ ಇಲ್ಲ, ಮೊಬೈಲ್ಗೆ ಅಂದ್ರೆ ಝೂಮ್ ಇರೋದು, ಕ್ಯಾಮ್ರಾಗೆ ಝೂಮ್ ಇಲ್ಲ.
ಯಾಕಂದರೆ ಅದು ವಿಥೌಟ್ ಪಿಲ್ಲರ್ ಇತ್ತು. ಅದು ಸಹ ಈ ಏರಿಯಾನಲ್ಲಿ ನಾನು ಧನರಾಜ್ ವೈಸ್ ಚೇರ್ಮನ್ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಮತ್ತು ಬಿ ಒ ಮತ್ತು ಈ ಏರಿಯಾ ಎರಡು ಕೌನ್ಸಿಲರ್ ಬರ್ತಾರೆ. ಒಬ್ಬರು ಶಶಿ ಮತ್ತು ಶೌಕತ್ ಅವರು, ಇಬ್ಬರು ಬಂದಿದ್ದಾರೆ. ನಾವು ಎಲ್ಲರೂ ನೋಡಿದ್ದೇನೆ ಮತ್ತು ಸುಮಾರು ಜನ ಹಿರಿಯರಿಂದ ಸಜೆಷನ್ ಕೊಟ್ಟಿದ್ದಾರೆ. ಅದು ಹೊಸ ಬಿಲ್ಡಿಂಗ್ ಮಾಡಬೇಕಂತ ನಾನು ತೀರ್ಮಾನ ತಗೋತೀನಿ. ಫುಲ್ ಟೋಟಲಿ ಅಲ್ಲಿ ಎರಡು ಮೂರು ಬಿಲ್ಡಿಂಗ್ ಇದೆ. ಆ ಎರಡು ಮೂರು ಬಿಲ್ಡಿಂಗ್ ಫುಲ್ ಹೊಸ ಮಾಡಿ ಮತ್ತೆ ಇನ್ನೂ ಒಂದು ಸಜೆಷನ್ ಕೊಟ್ಟಿದ್ದಾರೆ ಏನಂತ, ಇಲ್ಲಿ ಗಾದಾ ಲೇಔಟ್ನಲ್ಲಿ ಒಂದು ಎಕರೆ ಜಮೀನು ಸಿ ಎ ಸೈಟ್ ಇದೆ. ಅಲ್ಲಿ ಹೈಸ್ಕೂಲ್ ಇಲ್ಲಾಂದ್ರೂ ಹೈಸ್ಕೂಲ್ ಜೊತೆಗೆ ಪಿ ಯು ಕಾಲೇಜ್ ವುಮೆನ್ಸ್ಗೆ ಮಾಡಿ ಅಂತ. ಯಾಕಂದರೆ ಇಲ್ಲಿ ಇಪ್ಪತ್ತು ಮೂವತ್ತು ಸಾವಿರ ಜನ ಇರ್ತಾರೆ. ಮೈಲೂರಾಗಲಿ, ಸಾಯಿ ಕಾಲೋನಿ, ಚಿದ್ರಿ, ಗಾಂಧಿನಗರ್ ಅಪ್ ಟು ವಿದ್ಯಾನಗರ.
ವಿದ್ಯಾನಗರ ತನ ಹೋಗ್ಬೇಕು.
ವಿದ್ಯಾನಗರ ತುಂಬ ದೊಡ್ಡ ಕಾಲೋನಿ ಇದೆ. ಇಲ್ಲಿ ಒಂದು ಪಿ ಯು ಕಾಲೇಜ್ ಆದರೂ ಒಳ್ಳೇದಾಗ್ತಂತ. ಮತ್ತು ಡಿವೈಡರ್ ಕೇಳಿದ್ದಾರೆ. ಇದು ಎರಡು ಮೂರು ಸಮಸ್ಯೆ ಇದೆ, ಅದು ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಅದೆಲ್ಲ ಹೊಸ ಪ್ರಪೋಸಲ್ ರೆಡಿ ಮಾಡಿ ಮಾಡ್ತೀನಿ.
ಸರ್ ನಿರ್ಮಿತಿ
ಸರ್, ಈಗ ಸುಮಾರು ಕಡೆ ಬಿಲ್ಡಿಂಗ್ ಮಳೆ ಬಿದ್ದು ಇದು ಆಗ್ಯಾವ, ಕ್ಷತಿಗ್ರಸ್ತ ಆಗ್ಯಾವ. ಅದಕ್ಕೆ ಬಗ್ಗೆ ಏನು ಸರ್ಕಾರ ಹೈಸ್ಕೂಲ್ ಆಗಲಿ ಕಾಂಪೌಂಡ್.
ಅದೇ ಈಗ ರಿಪೋರ್ಟ್ ತರಿಸ್ತೇನೆ. ಇಷ್ಟು ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ದಾರೆ ಮತ್ತು ಡಿ ಸಿ ಅವರಿಗೆ ಮಾತಾಡಿ ನಮ್ಮ ನನ್ನ ಕ್ಷೇತ್ರದಲ್ಲಿ ಆಗಲಿ ಬೇರೆ ಎಲ್ಲ ಬೇರೆ ಬೇರೆ ಕಡೆ ಏನೇನು ಲಾಸ್ ಆಗಿದೆ, ಮನೆ ಆಗಲಿ, ಸ್ಕೂಲ್ಸ್ ಆಗಲಿ, ಗೌರ್ಮೆಂಟ್ ಬಿಲ್ಡಿಂಗ್ ಆಗಲಿ, ಅದು ಎಸ್ಟಿಮೇಟ್ ತರಿಸಿ ಅದು ಇಮಿಡಿಯೇಟ್ ಏನಿದೆ ಕೆಲಸ ಮಾಡ್ತೀನಿ.
ಸರ್ ಡಿಮಾ.
भैया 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 थोड़ा पीछे हो जाओ, तुम्हारा हाथ आ रहा।
लेटर डाल देंगे. ये बिल्डिंग पहले तो डिमोलिश ऑर्डर लेना.
Yes, sir, demolition. Un- unfit for occupation.
हाँ, तो वो ऑर्डर लेने के बाद ही हम ये पूरे इसको करके
हाँ, सब जवान
सर, पीछे जगह है स्कूल की।
हाँ,
हाई स्कूल है।
ये जो गड़ा है बोलो सबके बड़ा।
आधा भर्ती कर दिया कमिश्नर साहब, अभी आधा भर्ती कर
हाँ,
हमारा ये प्रपोजल है सर, थोड़ा साहब, थोड़ा साइड
नहीं, वो गड़े में फिर करे फिर
नहीं सब पूरा खाली कर दे रही उसको गाला अंडरग्राउंड बनाना पड़ता है।
थोड़ा साइड। हमारा ये सुनो शौकत, हमारा ये है बिल्डिंग पूरा राउंड लेना,
थोड़े वाइट निंद्री, थोड़े वाइट सर, ऐसा जरा ऐसा ठहरो, वाइट वाइट ठहरो।
डबल मंजिला यहाँ थोड़ा थोड़ा अगर हो सके तो पीछे हाई स्कूल का भी बताओ, वो सब इसमें ले लेकर एक डबल मंजिला बिल्डिंग अगर बनाए तो पूरा कॉलेज भी होता है, प्राइमरी भी होता है।
ऊपर से देख सकते हैं।
उधर से
क्यों कॉलेज ये दो दो बिल्डिंग देखे ना, फिर नीचे डिमोलिश का पूरा करा हुआ है।
उसका फिटनेस चेक करा के
जमीन फिनिश होने के बाद वापस पूरा ठीक है जय।
ಒಂದ್ ಎಕರೆ ಗಾರ್ಡನ್ ಅದ ಸರ್ ಬಾಜು, ಒಂದು ಒಳ್ಳೆ ಸಿ ಎಸ್ ಸೈಟ್ ಅದ ಗೌರ್ಮೆಂಟ್.
ಹೊಸ ಪ್ರಪೋಸಲ್ ಬರ್ತದೆ.
ಹಾಂ ಸರ್, ಹೊಸದ್ ಮಾಡಿದ್ರೆ ಒಳ್ಳೇದಾಗ್ತದೆ. ಇದೇ ಟ್ರೈನ್ದಾಗ ಇಲ್ಲೇ ಹೊಸದ್ ಮಾಡೋದು
पूरा राउंड बिल्डिंग।
ಪೂರಾ ರೌಂಡ್.